And Thimmaiah sir, ಈಗ ಎಸ್ಪೆಷಲಿ ಹಾರ್ಟ್ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಗೋಲ್ಡನ್ ಅವರ್ ಅಂದರೆ ತುಂಬಾ ಮುಖ್ಯ ಆಗಿರುತ್ತೆ.
ಹೌದು
ಪ್ಯಾನಿಕ್ ಆಗುವಂಥ ಸಮಯಕ್ಕಿಂತ ಹೆಚ್ಚಾಗಿ ಗೋಲ್ಡನ್ ಅವರ್ ತುಂಬಾ ಯೂಸ್ಫುಲ್ ಅಂತ ಹೇಳಿ ಆ ಸಮ ಆ ಸಮಯದಲ್ಲಿ ಸಿ ಪಿ ಆರ್ ಮಾಡಿದರೆ ಆ ವ್ಯಕ್ತಿ ಬದುಕುವಂಥ ಸಾಧ್ಯತೆಗಳಿದೆ ಅಂತ ಹೇಳಿ.
ಹೌದು,
ಎಸ್ಪೆಷಲಿ ವೀಕ್ಷಕರಿಗೆ ಸಿ ಪಿ ಆರ್ ಅಂತ ಹೇಳಿದ್ರೇನು ಅಥವಾ ಗೋಲ್ಡನ್ ಅವರ್ ಅಂತ ಹೇಳಿದ್ರೇನು, ಯಾವ ಥರ ಕೆಲಸ ಆಗುತ್ತೆ ಅಂತ ಹೇಳಿ.
ಭಾಳ ಪ್ರಮುಖವಾದ ಪ್ರಶ್ನೆಯನ್ನು ತಾವು ಕೇಳಿದ್ದೀರ. ಹೃದಯಾಘಾತ ಆದಾಗ ನಮಗೆ ಭಾಳಷ್ಟು ಸಮಯ ಇರೋದಿಲ್ಲ.
ಹ್ಞೂ
ಈ ಸಿಕ್ಕಿರುವ ಸಮಯಗಳಲ್ಲಿ ಸಮಯದಲ್ಲಿ ನಾವು ಆದಷ್ಟು ಬೇಗ ರೋಗಿಗೆ ಒಂದು ಬದುಕಲಿಕ್ಕೆ ಏನೇನು ಬೇಕು ಅಂತ ಒಂದು ಚಿಕಿತ್ಸೆಯನ್ನು ಸ್ಥಳೀಯವಾಗಿ ಏನಿದೆ ಪ್ರಥಮ ಚಿಕಿತ್ಸೆಯನ್ನು ಕೊಡಬೇಕಾಗುತ್ತೆ.
ಪ್ರಾಥಮಿಕ ಚಿಕಿತ್ಸೆ. ಹ್ಞೂ ಹ್ಞೂ ಹ್ಞೂ
ಹಾಗಾದರೆ ಕೆಲವೊಂದಷ್ಟು ಲಕ್ಷಣಗಳು ನಾವು ತಿಳ್ಕೊಬೇಕು. ಹೃದಯಾಘಾತ ಅಂದರೆ ಏನು ಅಂತ ನಾವು ಗೊತ್ತಿಲ್ಲದೆ ನಾವು ಚಿಕಿತ್ಸೆಗೆ ಮುಂದಾಗೋದು ತಪ್ಪಾಗುತ್ತೆ.
ಕರೆಕ್ಟ್ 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 ಕರೆಕ್ಟ್.
ಈಗ ಹೃದಯಾಘಾತ ಆದರೆ ಏನೇನು ಆಗಬಹುದು ಅಂತ, ಮೊದಲನೇದಾಗಿ ಎದೆಯಲ್ಲಿ ತುಂಬ ನೋವು ಬರ್ಬೋದು, ವಿಪರೀತವಾದ ನೋವು ಬರ್ಬೋದು. ಎದೆಯಲ್ಲಿ ತುಂಬ ಭಾರವನ್ನು, ಒಂದು ಕಲ್ಲನ್ನೇ ಇಟ್ಟಿದ್ದಾರೇನೋ ಅನ್ನುವಷ್ಟು ಮಟ್ಟಿಗೆ ಒಂದು ಭಾರವ ಇರ್ಬೋದು. ಎರಡನೇದು ಎಡಗೈ ಎಡದವಡೆ ತುಂಬ ಎಳ್ತಾ ತುಂಬ ನೋವಿರ್ಬೋದು. ಮೂರನೇದು ವಿಪರೀತವಾದ ಬೆವರು, ಸ್ನಾನ ಮಾಡಿ ಆಚೆ ಬಂದಾಗ ಏನು ನೀರು ಒರೆಸದೇ ಇದ್ರೆ ಆಗಿರುತ್ತೋ ಅಷ್ಟರ ಮಟ್ಟಿಗೆ ಬೆವರಿರ್ಬೋದು, ತಲೆ ಸುತ್ತಬೋದು ಅಥವಾ ಕೊಲ್ಯಾಪ್ಸ್ ಆಗ್ಬೋದು. ಇಷ್ಟರ ನಡುವೆನೂ ಕೂಡ ಎದೆ ನೋವು ಇಲ್ಲದೇ ಕೂಡ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಅದಕ್ಕೆ ನಾವು ಸೈಲೆಂಟ್ ಎಮ್ ಐ ಅಂತ ಹೇಳ್ತೀವಿ. ಪೇಯ್ನೇ ಇರೋದಿಲ್ಲ ಅವರಿಗೆ, ಸೈಲೆಂಟಾಗಿ ಕುಸ್ತೋಗ್ತಾರೆ.
ಹ್ಞೂ ಹ್ಞೂ
ಅಂಥವ್ರು ಏನಾಗುತ್ತೆ, ಮಲಗಿದ್ದಲ್ಲೇ ಸಾವ ಸತ್ತಿದ್ರು ಅಂತ ಹೇಳ್ತಾ ಇದ್ದ ತಾವು ಕೇಳಿರ್ಬೋದು. ಸೊ ಅದನ್ನು ನಾವು ಅಲ್ಲಿ ಹೇಳ್ಬೋದು.
ಹ್ಞೂ ಹ್ಞೂ
ಎದೆ ನೋವು, ಎಡಗೈ ಅಥವಾ ಎಡದವಡೆಗೆ ನೋವು ಹೋಗುವಂಥದ್ದು, ವಿಪರೀತ ಸುಸ್ತು, ವಿಪರೀತ ಬೆವರೋದು, ಸೊ ಕುಸ್ತು ಬೀಳೋದು, ಈ ಥರ ಲಕ್ಷಣಗಳು ಕಂಡು ಬಂದರೆ ಕೂಡಲೇ ಅವರನ್ನು ಮಲಗಿಸಿ ನಾಡಿಯನ್ನು ನೋಡಿ ಅವರಿಗೆ ಉಪಚರಿಸಿ ಉಪಚರಿಸಿ ನೋಡಿ ಕೂಡಲೇ ಫಸ್ಟ್ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಹೆಲ್ಪ್ ಕರಿಬೇಕು. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಹೆಲ್ಪಿಗೆ ಯಾರಿದ್ದಾರೆ ಎಲ್ಲರನ್ನೂ ಕರೀರಿ ಕೂಡಲೇ. ಈಗ ನಮ್ಮಲ್ಲಿ ನೂರ ಎಂಟು ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ ಹತ್ತಿರದ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ. ಫಸ್ಟು ಉಸಿರಾಡ್ತಿದ್ದಾರೆ ಮೊದಲು ನೋಡಿ, ಉಸಿರಾಡ್ತಾ ಇದ್ದರೆ ಅಥವಾ ಈಗ ಹೃದಯ ಬಡಿತ ಎಷ್ಟಿದೆ, ನಾಡಿ ಮಿಡಿತ ನೋಡಿ ಅದು ನೋಡಿ. ಒಂದು ವೇಳೆ ಉಸಿರಾಟ ಇಲ್ಲ ಅಥವಾ ನಾಡಿ ಮಿಡಿತ ಇಲ್ಲ ಅಂತಂದರೆ ಕೂಡಲೇ ಅವರು ಸಿ ಪಿ ಆರ್ ಅಥವಾ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ಕ್ರಮವನ್ನು ನಾವು ಮಾಡಬೇಕು. ಇದೊಂದು ದಯವಿಟ್ಟು ಯೂಟ್ಯೂಬಲ್ಲಿ ನೋಡಿ ಕರೆಕ್ಟಾಗಿ ತಿಳ್ಕೋಬೇಕು. ಏಕೆಂದರೆ ಪ್ರಾತ್ಯಕ್ಷಿಕೆ ಮುಖಾಂತರ ನೋಡಿದ್ರೆ ನಿಮಗೆ ಅನುಭವ ಆಗುತ್ತೆ. ಏನು ಮಾಡಬೇಕಂತಂದರೆ ನಮ್ಮದು ಏನೇ ಏನಿದೆ ಸ್ಟರ್ನಮ್ ಅಂತ ಹೇಳ್ತೀವಿ, ಇಲ್ಲಿ ಎರಡೂ ಕೈಯನ್ನು ಹೀಗೆ ನಮ್ಮ ಇದನ್ನು ಬೆಂಡ್ ಮಾಡಬಾರ್ದು, ಎಲ್ಬ ಬೆಂಡ್ ಮಾಡಬಾರ್ದು. ಪೂರ್ತಿ ಎಷ್ಟು ಬಲ ಬರುತ್ತೋ ಅಷ್ಟನ್ನು ನಾವು ನಿಮಿಷಕ್ಕೆ ಎಪ್ಪತ್ತು ಬಾರಿ ಒತ್ತಬೇಕು. ಯಾಕೆಂದರೆ ಹೃದಯ ಎಪ್ಪತ್ತು ಬಾರಿ ಹೊಡ್ಕೊಳ್ಳುತ್ತೆ. ಮಧ್ಯ ಮಧ್ಯೆ ಮೂರು ಪ್ರೆಸ್ಗೆ ಒಂದು ಬಾರಿ ಉಸಿರಾಟಕ್ಕೆ ನಾವು ಒಂದು ಕೂಡ ಕೊಡ್ತಾ ಇರಬೇಕು, ಉಸಿರಾಟ ನಿಂತಿದ್ರೆ. ಇದನ್ನು ತಾವು ಮಾಡಿದರೆ ಸೊ ಬಹುತೇಕ ನಾವು ಸರಿಯಾದ ರೀತಿ ಮಾಡಿದರೆ ಹೃದಯ ಮತ್ತೆ ವಾಪಸ್ ಹೊಡ್ಕೊಳ್ಳೋಕೆ ಶುರುವಾಗುತ್ತೆ. ಪ್ರೆಸ್ ಎಲ್ಲಿವರೆಗೆ ಮಾಡಬೇಕಂದರೆ ಪ್ರೆಸ್ ಮಾಡಿದ್ದು ಒಳಗಡೆ ಹೃದಯಕ್ಕೆ ತಾಗಬೇಕು, ಹೃದಯ ತಾಗಿ ಮತ್ತೆ ವಾಪಸ್ಸು ಅದು ಬಡಿಯೋದಕ್ಕೆ ವಾಪಸ್ ಬರಬೇಕು. ಇದು ಇದ್ರ ಜೊತೆಗೆ ಒಬ್ಬಿಬ್ಬರಿಂದ ಆಗಲ್ಲ, ಒಂದು ಮೂರ್ನಾಲ್ಕು ಜನ ಇದ್ದಾರೆ ಹೆಲ್ತಿಗೆ. ಅದಕ್ಕೆ ಹೇಳಿದೆ ನಾನು, ಹೆಲ್ಪಿಗೆ ಕರೀರಿ. ಅದನ್ನು ಉಸಿರಾಟಕ್ಕೆ ಒಬ್ಬರು ಬೇಕಾಗ್ಬೋದು, ಎದೆ ಬ ಒತ್ತೋದಕ್ಕೆ ಒಬ್ಬರು ಬೇಕಾಗ್ಬೋದು, ಹಾಗೂ ಶಿಫ್ಟ್ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ಮಾಡ್ಕೋಬೇಕು. ಇನ್ನೊಂದು ಇಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ, ಯಾವುದೇ ವ್ಯಕ್ತಿ ಯಾವುದೇ ವ್ಯಕ್ತಿ ಅವ್ರಿಗೆ ಪ್ರಜ್ಞೆ ಇಲ್ಲದಿದ್ದರೆ, ಅನ್ಕಾನ್ಸಿಯಸ್ ಇದ್ದರೆ ದಯಮಾಡಿ ಕುಡಿಯೋದಕ್ಕೆ ಏನನ್ನು ಕೊಡಬೇಡಿ. ನಾನು ರಿಪೀಟ್ ಮಾಡ್ತೀನಿ, ಅನ್ಕಾನ್ಸಿಯಸ್ ಪೇಷೆಂಟ್ ಇದ್ದರೆ, ಪ್ರಜ್ಞೆ ಇಲ್ಲ ಅಂತಂದರೆ ಅಥವಾ ಅರೆಪ್ರಜ್ಞೆಯಲ್ಲಿದ್ದರೆ ಯಾವುದೇ ಕಾರಣಕ್ಕೂ ಕುಡಿಯೋದಕ್ಕೆ ಏನು ಕೊಡಬೇಡಿ. ಯಾಕೆ ಅಂತಂದರೆ ಅವರ ಹೃದಯ, ಇದು ಶ್ವಾಸಕೋಶ ಅಥವಾ ಒಂದು ಅನ್ನ ನಾಳ ಏನಿರುತ್ತೆ ಕೆಲಸ ಸರಿಯಾಗಿ ಮಾಡ್ತಿರೋದಿಲ್ಲ, ಪ್ರಜ್ಞೆ ಇರೋದಿಲ್ಲ. ವಾಪಸ್ ಯೂಸೇ ನಾವು ಕುಡ್ದಾಗ ಏನಾಗುತ್ತೆ, ನಮ್ಮದು ಎಪಿಗ್ಲಾಟಿಸ್ ಅಂತಿರೋದು ಅದು ಮುಚ್ಚುತ್ತೆ, ನೇರವಾಗಿ ಜಠರಕ್ಕೆ ಹೋಗುತ್ತೆ. ಇಲ್ಲಿ ಅರೆಪ್ರಜ್ಞೆ ಇದ್ದಾಗ ಅಥವಾ ಪ್ರಜ್ಞೆ ಇಲ್ಲದೇ ಇದ್ದರೆ ಏನಾಗುತ್ತೆ, ನೇರವಾಗಿ ಹೊಟ್ಟೆಗೆ ಹೋಗೋದ್ರ ಬದಲು ಶ್ವಾಸಕ್ಕೆ ಹೋಗೋ ಕೋಶಕ್ಕೆ ಹೋಗುತ್ತೆ, ಡೆತ್ತನ್ನು ನಾವೇ ಕೊಟ್ಟಂಗಾಗುತ್ತೆ. ಸೊ ಇದು ಸಿ ಪಿ ಆರ್ ಬರೀ ಸಂಕ್ಷಿಪ್ತವಾಗಿ ನಾನು ಸಿ ಪಿ ಆರ್ ಬಗ್ಗೆ ಹೇಳಿದ್ದೇನೆ. ನಮಗೆ ಗಂಟೆಗಟ್ಟಲೆ ಸಿಗಲ್ಲ, ಕೆಲವೇ ನಿಮಿಷಗಳಲ್ಲಷ್ಟೇ ಇದನ್ನು ನಾವು ಪ್ರತಿಕ್ರಿಯೆಯನ್ನು ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.